ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಅವರು ನಗರದ ಕನ್ನಡ ಭವನದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಮನಸ್ವಿ ಪ್ರಕಾಶನ ಸಂಯುಕ್ತಾಶ್ರಯದಲ್ಲಿ ನಡೆದ ಸೈಯದ್ ವಲಿ ಮುಜಾವರ್ ಅವರು ಬರೆದ ಕೊಲ್ಮಿಂಚು ಹಾಗೂ ಮುಕ್ತಕ ಮಡು ಕೃತಿಗಳ ಲೋಕಾರ್ಪಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಸಾಹಿತಿಯಾದವರು ಸಾಹಿತ್ಯದ ಜೊತೆಗೆ ನಿರಂತರ ಸಂವಾದ ಮಾಡುವುದರಿಂದ ಸಾಹಿತ್ಯ ಉಳಿಯುತ್ತದೆ, ಬೆಳೆಯುತ್ತದೆ. ಬರಹ ಎನ್ನುವುದನ್ನು ಭಾವನೆಗಳ ಆಗರ. ಬರಹಗಾರ ಬದ್ಧತೆಯಿಂದ ಬರೆದಾಗ ಸಮಾಜದಲ್ಲಿ ತನ್ನ ಸ್ಥಾನಮಾನ ಪಡೆಯುವುದು. ಕಾವ್ಯವು ನಮ್ಮ ಆನಂದ, ಸಂತೋಷ, ತೃಪ್ತಿಗೆ ಬರಬೇಕೇ ಹೊರತು ಅದು ಇನ್ನೊಬ್ಬರಿಗಾಗಿ ಬರೆಯಬಾರದು. ಸಾಹಿತ್ಯ ರಚಿಸುವುದು ಹೂ ಕಟ್ಟಿದಂತಲ್ಲ. ಕವಿ ಹೂಗಳೊಂದಿಗೆ ಭಾವನೆಗಳನ್ನು ತುಂಬಿ ಕಟ್ಟಿದಾಗ ಅದು ತನ್ನ ಘಮ ಬೀರಲು ಸಾಧ್ಯ. ಕವಿಯಾದವರಿಗೆ ಸಾಹಿತ್ಯದ ಸಂವಾದ ಮುಖ್ಯವಾಗಿದೆ. ಬರೆಯುವ ತುಡಿತ ಆ ಕ್ಷಣಕ್ಕೆ ಇರುತ್ತದೆ. ಅದನ್ನು ಕವಿಯಾದವರು ದುಡಿಸಿಕೊಳ್ಳಬೇಕು. ಅಂದು ಪುಸ್ತಕ ಓದಲು ಕಾಲವಿತ್ತು, ಆದರೆ ಇಂದು ಫೇಸ್ಬುಕ್ ಓದಲು ಕಾಲವಿದೆ. ಸಾವಿರಾರು ಹೈಕು ಬರೆಯುವುದಕ್ಕಿಂತ ಅರ್ಥಪೂರ್ಣವಾದ 10 ಹೈಕು ಶ್ರೇಷ್ಠವಾಗಿದ್ದರೆ ಅವರೇ ಮಹಾಕವಿ ಎಂಬ ಭಾಷೋ ಅವರು ಹೇಳಿದ ಮಾತು ಮರೆಯಬಾರದು. ಕವಿಯಾದವರು ಪ್ರಶಸ್ತಿಗಳ ಹಿಂದೆ ಬೀಳದೆ ಬರವಣಿಗೆಯಲ್ಲಿ ತೊಡಗಬೇಕು. ಪ್ರಶಸ್ತಿ ನಮ್ಮನ್ನು ಹುಡುಕಿಕೊಂಡು ಬರುವಂತಿರಬೇಕು. ಅವರ ಕೊಲ್ಮಿಂಚು ಮತ್ತು ಮುಕ್ತಕ ಮಡು ಕೃತಿಗಳು ಅವರಿಂದ ಬರೆಯಿಸಿಕೊಳ್ಳಲು ಸಾಧ್ಯವಾಗಿದೆ. ಹಾಗಾಗಿ ಅವರನ್ನು ಅಭಿನಂದಿಸುವೆ. ಇಂದು ಗಣರಾಜ್ಯೋತ್ಸವ ಶುಭ ಸಂಭ್ರಮದಲ್ಲಿ ಈ ಎರಡು ಕೃತಿಗಳ ಬಿಡುಗಡೆ ಕಾರ್ಯಕ್ರಮ ಬಹು ಅಪರೂಪವಾದದ್ದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹಾಗೆಯೇ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಇಲ್ಲಿಗೆ ಭಾಗವಹಿಸಬೇಕು ಅಂತ ಕೇಳ್ತಾ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡಿ ಆನಂದಿಸೋಣ. ಹಸಿರೇ ಉಸಿರು ಎನ್ನುವ ಮಾತಿನಂತೆ ಒಬ್ಬ ವ್ಯಕ್ತಿಗೆ ಭಾರತದಲ್ಲಿ ಸುಮಾರು 250 ಗಿಡಗಳು ಮಾತ್ರ ಬರ್ತವೆ ಅಂತ ಹೇಳಿ ನಾನು ಓದಿದ್ದೆ. ನಮ್ಮ ಉಸಿರು ನೀಡುವ ಪುಸ್ತಕಗಳು ಎರಡೂ ಕೃತಿಗಳು ಇಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಹಾಗೂ ಮನಸ್ವಿ ಪ್ರಕಾಶನ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಬಿಡುಗಡೆಗೊಳ್ತಾ ಇದೆ. ಇದರ ಕೃತಿಕಾರರಾಗಿರ್ತಕ್ಕಂಥ ಶ್ರೀ ಸೈಯದ್ ವಲಿ ಮುಜಾವರ್ ಅವರು ಸಾಹಿತ್ಯ ಕೃಷಿಯನ್ನ ನಿರಂತರವಾಗಿ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಕೃತಿ ಬಿಡುಗಡೆಯ ಈ ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ನಾನು ಅಭಿನಂದಿಸಬೇಕು ಅಂತ ಹೇಳಿ ನಾನು ಕೋರ್ಕೊಳ್ತಾ ಇದ್ದೇನೆ.
ಒಂದು ಸೆಕೆಂಡ್ ಸರ್.
ಅಷ್ಟೇ ಸರ್, ಒಂದು ನಿಮಿಷ. Okay, thank you.
Okay sir.
ಕೃತಿ ಪರಿಚಯ ಮಾಡ್ತಕ್ಕಂಥ ಅವರಿಗೆ ಬಹಳಷ್ಟು ಅವಕಾಶ ಇರೋದರಿಂದ ನಾನು ಒಂದಷ್ಟು ಮಾತುಗಳು, ಒಂದು 10 ನಿಮಿಷ, ಅದಕ್ಕಿಂತ ಕಡಿಮೆನೂ ಆಗಬಹುದೇನೋ ಅನಿಸುತ್ತೆ, ಅಷ್ಟು ಮಾತುಗಳನ್ನು ಮಾತ್ರ ನಾನಿಲ್ಲೇ ಹೇಳ್ತೀನಿ ಅಂತಕ್ಕಂಥ ಭರವಸೆಯನ್ನು. ನನ್ನ ಕಾರ್ಯಕ್ರಮಗಳು ಅಪರೂಪದ ಕಾರ್ಯಕ್ರಮಗಳು. ಸಾಹಿತ್ಯ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತೈತೆ. ನಮ್ಮ ಭಾವನೆಗಳನ್ನು, ನಮ್ಮ ಅನುಭವಗಳನ್ನು ಅಭಿವ್ಯಕ್ತಿಪಡಿಸಲಿಕ್ಕೆ ಇರ್ತಕ್ಕಂಥ ಒಂದು ಸಾಧನ ಅಂತಕ್ಕಂಥದ್ದು, ಒಂದು ಮಾರ್ಗ ಅಂತಕ್ಕಂಥದ್ದು ಅಷ್ಟೇ. ಇನ್ನು ಅಭಿರುಚಿ ಮತ್ತು ವೃತ್ತಿ, ಅಭಿರುಚಿ ಮತ್ತು ವಯಸ್ಸು, ಅಭಿರುಚಿ ಮತ್ತು ವೃತ್ತಿ, ಅಭಿರುಚಿ ಮತ್ತು ವಯಸ್ಸು, ಇವೆರಡು ಒಂದಕ್ಕೊಂದು ಸಂಬಂಧ ಇಲ್ಲದ ವಿಷಯಗಳಿವೆಲ್ಲ. ಯಾಕಂತಂದ್ರೆ ಅಭಿರುಚಿಗೂ ಮತ್ತು ವೃತ್ತಿಗೂ ಬಹಳಷ್ಟು ಅಂತರ ಇರ್ತೈತೆ ಅಂತಕ್ಕಂಥದ್ದು. ಅದಕ್ಕೆ ಸಾಕ್ಷಿ ಅಂತಂದ್ರೆ ಇವತ್ತಿನ ಕಾರ್ಯಕ್ರಮದ 2 ಕೃತಿಗಳ ಅನಾವರಣ ಮಾಡಿದಂಥ ಶ್ರೀ ಸೈಯದ್ ವಲಿ ಮುಜಾವರ್ ಅಂತಕ್ಕಂಥ ಸರ್. ಓದು ಮತ್ತು ಬರಹಕ್ಕೆ ಐತಲ್ಲ, ಇದಕ್ಕೆ ಯಾವುದೇ ವಯಸ್ಸಿನ ಹಂಗು ಅಂತಕ್ಕಂಥದ್ದು ಇರೋದೇ ಇಲ್ಲ. ಯಾವ ಬೇಕಾದಾಗ ಬರಿಬಹುದು, ಯಾವಾಗ ನಮ್ಮ ಭಾವನೆಗಳು ಬರ್ತಾವಲ್ಲ ಅವಾಗ ಬರೀತಕ್ಕಂಥದ್ದು. ಕೆಲವಷ್ಟು ಮಂದಿ ರಿಟೈರ್ ಆದ್ಮೇಲೆ ಬರೀತಿರ್ತಾರೆ. ಸೈಯದ್ ವಲಿ ಅವರು ಕೂಡ ಹಾಗೇನೆ, ಅವ್ರ ವೃತ್ತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಇದ್ದವು ಭಾವನೆಗಳು, ಆದರೆ ಬೇರೆ ಬೇರೆ ಕಾರಣಾಂತರಗಳಿಂದ ಬರ್ತಿರ್ಲಿಕ್ಕೆ ಅವರ ಬಯೋಡಾಟಾ ನೋಡಿದಾಗ, ಅವರ ವೈಯಕ್ತಿಕ ವಿವರಗಳನ್ನು ನೋಡಿದಾಗ ಅವ್ರ ಆರಂಭದಿಂದಲೂ ನಾಟಕ ಬರೀತಿದ್ರು, ಕತೆಗಳನ್ನು ಬರೀತಿದ್ರು, ಚುಟುಕುಗಳನ್ನು ಬರಿತಾ ಇದ್ರು. ಹಾಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಕ್ಕಂಥದ್ದು. ಇನ್ನು ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ ಐತಲ್ಲ, ಇವೆಲ್ಲ ನಾವು ಭಾಳ ಮಂದಿ ಏನಂತೀವಿ ಅಂತಂದ್ರೆ ಒಲಿಯುವಂತೀವಿ. ಅಲ್ಲ, ಒಲಿಯುವಲ್ಲ, ಒಲಿಸಿಕೊಳ್ಬೇಕು ಅವನ್ನೆಲ್ಲ. ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ ಇವೆಲ್ಲ ನಮ್ಗೆ ಒಲಿಬೇಕಾಗಿತ್ತು ಅಂತಂದ್ರೆ ನಾವು ಅವುಗಳನ್ನು ಧ್ಯಾನಸ್ಥವಾಗಿ ಏನು ಮಾಡ್ಬೇಕಂತಂದ್ರೆ ಅಲ್ಲಿ ಪ್ರಯೋಗ ಮಾಡ್ತಿರ್ಬೇಕು ಅಂತಕ್ಕಂಥದ್ದು. ಗಂಗೂಬಾಯಿ ಹಾನಗಲ್ ಅವರಿಗೆ ಒಬ್ರು ಪ್ರಶ್ನೆ ಕೇಳಿದ್ರಂತ ಒಂದ್ಸಾರಿ, ನೀವು ಎಷ್ಟು ದಿನ ನೀವು ಈ ಸಂಗೀತದ ಬಗ್ಗೆ ಕೃಷಿ ಮಾಡ್ತೀರಿ ಅಂತ ಕೇಳಿದಾಗ, ನಾನು ಒಂದು ವಾರ ನಾನು ಸಂಗೀತದ ಆರಾಧನೆ ಮಾಡೋದನ್ನು ಬಿಟ್ಟೆ ಅಂದ್ರೆ ನನಗೆ ಸಂಗೀತ ಹಾಡಕ್ಕೆ ಬರೋದಿಲ್ಲ ಅಂತ. ಬರಹಗಾರನಿಗೂ ಕೂಡ ಹಾಗೆ, ಕ್ರೀಡೆಯಲ್ಲಿರ್ತಕ್ಕಂಥವನಿಗೂ ಕೂಡ ಹಾಗೆ, ಸಂಗೀತಗಾರನಿಗೂ ಹಾಗೆ, ಸಾಹಿತಿಗಳಿಗೂ ಕೂಡ ಹಾಗೆ. ಸಾಹಿತಿಗಳು ನಿರಂತರವಾಗಿ ಏನಾಗಿರ್ಬೇಕಂತಂದ್ರೆ ಆ ಸಾಹಿತ್ಯದೊಂದಿಗೆ ಸಂವಾದವನ್ನ ಮಾಡ್ತಾ ಇರಬೇಕು ಅಂತಕ್ಕಂಥದ್ದು. ಸತತ ಅಧ್ಯಯನವೇ ಸರಸ್ವತಿಯನ್ನ ಒಲಿಸಿಕೊಳ್ಳುವಂತ ತಾಯಕ. ಸತತ ಅಧ್ಯಯನವೇ ಸಾಹಿತ್ಯವನ್ನು ಒಲಿಸಿಕೊಳ್ಳುವಂಥ ತಾಯ್ತ. ನಾವು ತಾಯ್ತ ಕೈ ಕಟ್ತಿರ್ತೀವಿ ಎದಕ್ಕರ, ಅದು ಹಾಗಾಗಬೇಕು ಹೀಗಾಗಬೇಕು ಅಂತ. ಸಾಹಿತ್ಯ ಒಲಿಬೇಕಾಗಿತ್ತು ಅಂತಂದ್ರೆ ನಾವು ಸತತವಾಗಿ ಅಧ್ಯಯನ ಮಾಡಬೇಕು, ಅಭ್ಯಾಸ ಮಾಡಬೇಕು ಅಂತಕ್ಕಂಥ ಮಾತಿದೆ. ಇನ್ ಜೊತೆಗೆ ಬರಹ ಅಂತಕ್ಕಂಥದ್ದು ಒಂದು ಧ್ಯಾನ.
ಒಮ್ಮೆಗೆ ಯಾವ್ಯಾವಾಗನೂ ನೆನಪುಗಳಾಗ್ತಾವೆ, ಯಾವಾಗ ಸ್ಫುರಣ ಆಗ್ತೈತೆ ಗೊತ್ತಿರ್ತಕ್ಕಂಥದ್ದು, ಯಾರ್ಯಾರು ಯಾವ ಸಂದರ್ಭದಲ್ಲಿ ಏನಾಗ್ತೈತೆ ಗೊತ್ತಿಲ್ಲ, ಯಾವುದನ್ನು ನೋಡಿ ನಮ್ಮ ಮನಸ್ಸಿನಲ್ಲಿ ಏನು ಭಾವನೆಗಳು ಬರ್ತಾವೋ ಗೊತ್ತಿರುವುದಿಲ್ಲ.
ರಾಯಚೂರಿನ ಹಿರಿಯ ಸಾಹಿತಿಗಳಾದ ವೀರ ಹನುಮನ್ ಕೃತಿಗಳ ಲೋಕಾರ್ಪಣೆ ಮಾಡಿ ಉತ್ತಮ ಕೃತಿಗಳನ್ನು ಸಾಹಿತ್ಯ ಲೋಕಕ್ಕೆ ನೀಡಿದ ಸೈಯದ್ ವಲಿಯವರು ಇನ್ನೂ ಉತ್ತಮ ಸಾಮಾಜಿಕ ಚಿಂತನೆಗಳು ಇಟ್ಟುಕೊಂಡು ಕಾವ್ಯಗಳನ್ನು ರಚಿಸಲಿ ಎಂದರು.
ಕವಿಯಾಗುವವರು ಎಂಥವ್ರು ಇರ್ತಾರೆ, ಯಾವ ಪ್ರಕಾರದಲ್ಲಿ ಏನೇನಿರ್ತವೆ ಎನ್ನುವಂಥರ ಎಲ್ಲವನ್ನ ಅವರು ವಿಸ್ತಾರವಾಗಿ ಮಾತಾಡಿದ್ದಾರೆ. ನಾನು ಅವರ ಬಗ್ಗೆ ಹೇಳೋದಕ್ಕಿಂತ, ಕಾವ್ಯ ಪುಸ್ತಕಗಳ ಬಗ್ಗೆ ಹೇಳೋದಕ್ಕಿಂತ ಅವರ ಬಗ್ಗೆನೇ ಹೆಚ್ಚು ಹೇಳುವುದು ಸೂಕ್ತ ಅನ್ನಿಸ್ತದೆ. ಯಾಕಂದರೆ ಎರಡು ಪುಸ್ತಕಗಳ ಬಗ್ಗೆ ಮಾತಾಡುವಂತಹ ಇಬ್ಬರು ಘಟಾನುಘಟಿಗಳಲ್ಲಿ ಕೂತಿದ್ದಾರೆ. ಹಾಗಾಗಿ ಮುಜಾವರವರು ತಮ್ಮ ಜೀವನದ ಉದ್ದಕ್ಕೂ ಸಂಘರ್ಷದ ಬದುಕನ್ನು ಮಾಡಿಕೊಂಡು, ಕುಟುಂಬದ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು, ಅತ್ಯಂತ ನಿಷ್ಠೆಯಿಂದ ಡ್ಯೂಟಿಯನ್ನು ಮಾಡಿಕೊಂಡು, ಅದರ ಜೊತೆಗೆ ಇವೆಲ್ಲವನ್ನ ಬರೆದಂಥ ವ್ಯಕ್ತಿಯವರು. ಅವರು ನಿವೃತ್ತಿ ಆದಮೇಲೆ, ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ನಿವೃತ್ತಿ ಆದಮೇಲೆ ಏನಾದರೂ ಒಂದು ಕೆಲಸ ಮಾಡ್ತಿರ್ತಾರೆ. ಅದು ಯಾಕೆ ಕೆಲಸ ಮಾಡ್ತಿರ್ತಾರೆ, ಯಾಕೆ ಮಾಡ್ತಾರೆ, ಅವ್ರು ದುಡ್ಡು ಗಳಿಸೋಕೆ ಏನೇನೋ ಮಾಡ್ತಿರ್ತಾರೆ, ಬಡ್ಡಿ ಕೊಡ್ತಿರ್ತಾರೆ, ಅಂಗಡಿ ಇಟ್ಕೊಳ್ತಾರೆ, ಯಾವುದ್ಯಾವುದೋ ಕಾರ್ಯ ಮಾಡ್ತಿರ್ತಾರೆ. ಆದರೆ ಇವರು ಇಂಥದ್ದೊಂದು ಪುಸ್ತಕ ಮಾಡಬೇಕು, ಅದನ್ನು ಎಲ್ಲರಿಗೂ ಕೊಡಬೇಕು, ಕಾವ್ಯ ಪ್ರಕಾರದಲ್ಲಿ. ನನ್ನ ಜೊತೆಗೆ ಅವರು ಆಸಕ್ತಿಯಿಂದ ಏನು ಮಾತಾಡ್ತಿದ್ರು ಅಂದ್ರೆ, ಮೊನ್ನೆ ಸರ್ ಗಜಲ್ ಬಗ್ಗೆ ನನಗೆ ಆಸಕ್ತಿ ಇದೆ ಸರ್, ಸ್ವಲ್ಪ ಅದ್ರ ಬಿಟ್ಟು ಕೊಡ್ರಿ ಸರ್, ನನಗೆ ಒಂದು ಮಾತು ಹೇಳ್ರಿ, ನನಗೆ ಹೆಂಗೆ ಬರಿಬೇಕು ಅನ್ನುವಂಥ ಆಸಕ್ತಿ ಏನೈತಲ್ಲ, ಅದು ಆ ಕವಿಯಲ್ಲಿ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಹನಿಗವನ ಅಂದರೆ ನಮ್ಮ ಮುಖ್ಯವಾಗಿ ಹೈಕುಗಳನ್ನು ಬರೆಯೋದು. ಅವರು ನನಗೂ ಮತ್ತು ಬೇರೆ ಬೇರೆ ಹೈಕುಗಳನ್ನು ಓದಿದೆ, ಬರೆದಿನಿ ಸರ್ ನಾನು ಅಂತ ತೋರಿಸಿದ್ರು ನನಗೆ. ಅನೇಕ ಹೈಕುಗಳನ್ನು ಓದಿ ಅದರಲ್ಲಿ ತಿದ್ದಿ ಮಾಡಿದಾಗ ತುಂಬ ಉತ್ತಮವಾದ ಹೈಕುಗಳು ಇದರಲ್ಲಿ ಸೇರಿಕೊಂಡಿವೆ. ಅವರು ಅಷ್ಟಕ್ಕೆ ಸೀಮಿತ ಆಗದೆ ಮುಕ್ತಕ ಮಡು ಅಂತ ಹೇಳಿ ಒಂದು ಹನಿಗವನಗಳನ್ನು ಹೊರತಂದಿದ್ದಾರೆ. ಆ ಹನಿಗವನಗಳು ಹೆಂಗಿದಾವೆ ಅಂತಂದರೆ, ಉಮಿಯವರು ಹೇಳುವಂತೆ ಆ ಒಂದು ಮುಕ್ತಕಗಳೇ ಆಗಿವೆ ಅಂತ. ಮುಕ್ತಕಗಳಂದ್ರೆ ಗೊತ್ತಲ್ಲ, ಅನುಭಾವಿ ಎಕ್ಸ್ಪೀರಿಯನ್ಸ್ಡ್ ಪೊಯೆಟ್ಸ್ ಅಂತಾರೆ ಅವ್ರನ್ನ. ಮುಕ್ತಕಗಳು ಸುಮ್ಮನೆ ಯಾರು ಬೇಕಾದ್ರು ಬರೆಯುವಂಗಂತಿಲ್ಲ, ಅನುಭಾವಿ ಕವಿಯ ಆದವನು ಮಾತ್ರ ಅವುಗಳನ್ನು ಬರೆಯಬಲ್ಲ. ಅಂಥ ಒಂದು ಶಕ್ತಿ ಇವರು ಈಗಲೇ ಪಡ್ಕೊಂಡಿದ್ದಾರೆ ಅಂತಂದರೆ ಮುಂದೆ ಅವರಿಂದ ಇನ್ನೂ ಸಶಕ್ತವಾದ, ಇನ್ನೂ ಮಹತ್ವದ ಕೃತಿಗಳು ಬರ್ಬೋದೇನೋ ಅಂತ ನನಗೆ ಭಾಳ ತುಂಬ ಆಸಕ್ತಿ ಇದೆ. ಹಾಗಾಗಿ ಅವ್ರ ಜೊತೆಗೆ ಅವ್ರು ನೋಡ್ರಿ, ಇವತ್ತಿಗೂ ಕೂಡ ಇಷ್ಟು ವಯಸ್ಸಾದರೂ ಕೂಡ ಅವರಿಗೆ ಕಳೆದ ವಾರ ಆರಾಮಿದ್ದಿದ್ದಿಲ್ಲ. ಅವು ಹಂಚೋದು, ಪುಸ್ತಕ ಪ್ರಿಂಟ್ ಆಗೋದು, ಇನ್ವಿಟೇಷನ್ ಮಾಡೋದು, ಅವನ್ನ ಬ್ಯಾನರ್ ಮಾಡುವುದು, ಬ್ಯಾಡ್ಜ್ ಮಾಡುವುದು, ಬ್ಯಾಡ್ಜು ಇವೆಲ್ಲ ಶಾಲುಗಳೆಲ್ಲ ಬೆಂಗಳೂರಿಂದ ತರಿಸಿದ್ದಾರೆ ಅವರು. ಅಷ್ಟು ಆಸಕ್ತಿ.
ಅಷ್ಟು ಆಸಕ್ತಿಯಿಂದ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಿದ್ದಾರೆ. ನನಗೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ವೆಂಕಟೇಶ್ ಬೇವಿನಬೆಂಚಿ ವಹಿಸಿದ್ದರು. ಹಿರಿಯ ಸಾಹಿತಿ ಮಹಂತೇಶ್ ಮಸ್ಕಿ, ಈರಣ್ಣ ಬೆಂಗಾಲಿ ಕೃತಿಗಳ ಪರಿಚಯ ಮಾಡಿದರು. ಕರ್ನಾಟಕ ಗಮಕ ಕಲೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ವೆಂಕಟರಾವ್ ಕುಲಕರ್ಣಿ, ಕೃತಿಕಾರರಾದ ಸೈಯದ್ ವಲಿ ಮುಜಾವರ್ ಜೇಗರಕಲ್ ವೇದಿಕೆ ಮೇಲೆ ಇದ್ದರು. ಹಿರಿಯ ಸಾಹಿತಿಗಳಾದ ಆಂಜನೇಯ ಜಾಲಿಬೆಂಚಿ, ಬಾಬು ಭಂಡಾರಿಗಲ್, ಭಗತ್ ರಾಜ್ ನಿಜಾಂಕಾರಿ, ಎಚ್ ಮ್ಯಾದರ್, ರೇಖಾ ಬಡಿಗೇರ್, ವೈಶಾಲಿ ಪಾಟೀಲ್, ವೇಣು ಜಾಲಿಬೆಂಚಿ, ಸಾಯಿ ಸಾಗರ್ ಸೇರಿದಂತೆ ಸಾಹಿತಿಗಳು, ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಗಿರಿಜಾ ಪಾಟೀಲ್ ಪ್ರಾರ್ಥಿಸಿದರು. ಶ್ರೀಮತಿ ಯಶೋಧ ನಿರೂಪಿಸಿದರು. ರಾವುತ್ ರಾವ್ ಸ್ವಾಗತಿಸಿದರು. ಶಿವರಾಜ್ ಅರಸು ವಂದಿಸಿದರು.